ಸಂಚಿಕೆ ಶುರುವಿನಲ್ಲಿ ಸೂರ್ಯ ಸಾಹೇಬ್ರನ್ನ ಭೇಟಿಯಾಗಬೇಕು ಅಂತ ಸ್ಟೇಷನ್ ಒಳಗಡೆ ಹೋಗಿದಾಗ ಅಲ್ಲೇ ಇರುವ ಕಾನ್ಸ್ಟೇಬಲ್ಲು ಅವರು ಒಂದು ಇಂಪಾರ್ಟೆಂಟ್ ಕೇಸ್ನಲ್ಲಿ ಬ್ಯುಸಿಯಾಗಿದ್ದಾರೆ, ವೇಟ್ ಮಾಡಿ ಅಂತ ಹೇಳ್ತಾರೆ. ಆಗ ಸೂರ್ಯ, ಸರ್ ಎಷ್ಟೊತ್ತಾಯಿತು ವೇಟ್ ಮಾಡ್ತಾ ಇದ್ದೀವಿ, ಕಾಲು ನೋವು ಬರ್ತಾ ಇದೆ, ಗಾಡಿಯಲ್ಲಿ ಬೇರೆ ಹೂವಿದೆ, ನೀವೇನಾದರೂ ಹೂ ತೊಗೋತೀರಾ ಅಂತ ಕೇಳಿದಾಗ ಹೂ ತೊಗೊಂಡು ನಾವೇನಪ್ಪ ಮಾಡೋದು ಅಂತ ಹೇಳ್ತಾ ಇರ್ತಾರೆ ಅಲ್ಲಿ ಕಾನ್ಸ್ಟೇಬಲ್. ಆಗ ಸೂರ್ಯ, ಸರ್ ಸ್ಟೇಷನಲ್ಲೆಲ್ಲ ಫೋಟೋಗಳು ಇದಾವಲ್ಲ, ಅವಕ್ಕೆಲ್ಲ ಹಾರ ಮಾಡಿ ಹಾಕ್ಬೋದಲ್ಲ, ಹಾರ ಮಾಡಿ ಹಾಕಿ ಎಲ್ಲ ಕೇಸ್ಗಳು ಬೇಗ ಬೇಗ ಸಾಲ್ವ್ ಆಗಿ ಹೋಗಲಿ, ಯಾರೂ ತಪ್ಪು ಮಾಡದೆ ಹಾಗಿರಲಿ ಅಂತ ಬೇಡ್ಕೊಳ್ಳಿ ಅಂತ ಹೇಳಿದಾಗ ಅಲ್ಲೇ ಇರುವ ಕಾನ್ಸ್ಟೇಬಲ್, ಅವ್ರು ತಪ್ಪು ಮಾಡದೇ ಇದ್ದರೆ ನಮಗೇನಪ್ಪ ಕೆಲಸ, ನಾವು ಸುಮ್ಮನೆ ಹಾಗೆ ಬಂದು ಹೋಗಬೇಕಾ ಅಂತ ಹೇಳ್ತಾರೆ. ಆಗ ಸೂರ್ಯ, ಹೌದೌದು, ನಾನು ಇವಾಗ ಸಾಹೇಬ್ರನ್ನ ನೋಡಬೇಕು ಅಂತ ಸಡನ್ನಾಗಿ ಒಳಗಡೆ ನುಗ್ತಾರೆ. ಆಗ ಅಲ್ಲಿರೋ ಕಾನ್ಸ್ಟೇಬಲ್ ಸೂರ್ಯನನ್ನು ಎಳೆದು ಹೊರಗೆ ಕರ್ಕೊಂಡು ಬಂದು, ಅವರು ಇಂಪಾರ್ಟೆಂಟ್ ಕೇಸಲ್ಲಿದ್ದಾರೆ, ಅದು ಮುಗಿದ ಮೇಲೆ ನಾನೇ ಕರ್ತೀನಿ, ವೇಟ್ ಮಾಡಿ ಅಂತ ಹೇಳಿದಾಗ ಸೂರ್ಯ ಈಚೆ ಕಡೆ ಬಂದು ಮೀನಾ ಜೊತೆ ವೇಟ್ ಮಾಡ್ತಾ ಇರ್ತಾನೆ. ಈ ಕಡೆ ಛಾಯಾ ಹಾಗೂ ಅವಳ ಪರ ಲಾಯರು ಇಬ್ಬರು ಡಿಸ್ಕಷನ್ ಮಾಡಿ ಒಳಗಡೆ ಬರ್ತಾರೆ. ಆಗ ಅಲ್ಲಿರೋ ಇನ್ಸ್ಪೆಕ್ಟರ್, ಸರ್ ಫೈನಲ್ ಆಗಿ ಏನು ಡಿಸೈಡ್ ಮಾಡಿದ್ರಿ ಅಂತ ಕೇಳಿದಾಗ ಲಾಯರ್, ಸರ್ ಸ್ವಲ್ಪ ನಮಗೆ ಟೈಮ್ ಕೊಡಿ ಅಂತ ಕೇಳ್ತಾರೆ. ಆಗ ಅಲ್ಲೇ ಇರುವ ರೋಹಿಣಿ, ಅದೆಲ್ಲ ಆಗಲ್ಲ ಸರ್, ಇಲ್ಲೇ ಈಗಲೇ ಫುಲ್ ಸೆಟಲ್ಮೆಂಟ್ ಆಗಿಬಿಡಬೇಕು ಅಂತ ಹೇಳ್ತಾರೆ. ಆಗ ಅಲ್ಲೇ ಇರುವ ಮನೋಜ, ಸರ್ ಅದು ನಮ್ಮ ಅಪ್ಪನ ರಿಟೈರ್ಮೆಂಟ್ ದುಡ್ಡು ಸರ್ ಅಂತ ಹೇಳ್ತಾರೆ. ಆಗ ಛಾಯಾ, ಸರ್ ಅದು ಆ ದುಡ್ಡನ್ನ ಇವ್ರು ತೊಗೊಂಡು ಹೋಗಬೇಕು, ಓಡಿ ಹೋಗಬೇಕು ಅಂತ ಪ್ಲ್ಯಾನ್ ಮಾಡಿದ್ರಲ್ವಾ, ಅದು ಚೀಟಿಂಗ್ ಅಲ್ವಾ, ಅದು ಮೋಸ ಅಲ್ವಾ ಅಂತ ಕೇಳಿದಾಗ ಅಲ್ಲೇ ಇರುವ ಮನೋಜನ್ಗೆ ಕೋಪ ಬಂದು, ಏಯ್ ನೀನು ಮಾತಾಡಬೇಡ ಅಂತ ಹೇಳ್ತಾನೆ. ಆಗ ರೋಹಿಣಿ, ಏಯ್ ಅವರಪ್ಪನ ದುಡ್ಡನ್ನ ಅವ್ರು ತೊಗೊಳೋದಕ್ಕೂ ನೀನು ತೊಗೊಳೋದಕ್ಕೂ ವ್ಯತ್ಯಾಸ ಇಲ್ವೇನೆ ಅಂತ ಕೇಳ್ತಾ ಛಾಯನ್ನ ಬೈತಾ ಇರ್ತಾಳೆ. ಆಗ ಛಾಯಾ ಪರ ಲಾಯರು, ಆಯಿತು ಸರ್, ನಾವು 27 ಲಕ್ಷನ ಕೊಡ್ತೀವಿ, ಇವ್ರಿಗೆ ಇವ್ರ ಕಂಪ್ಲೇಂಟ್ನ ವಾಪಸ್ ತೊಗೊಳಕ್ಕೆ ಹೇಳಿ ಅಂತ ಹೇಳ್ತಾರೆ. ಆಗ ರೋಹಿಣಿ, ಅಲ್ಲ ಸರ್, ಆ ದುಡ್ಡು ಇಷ್ಟು ದಿನ ಅವಳ ಕಡೆನೇ ಇತ್ತು, ಅದಕ್ಕೆ ಅವಳು ಬಡ್ಡಿನೂ ಕೊಡಬೇಕು, ಜೊತೆಗೆ ಆ ಮನೆಗೆ ಅಡ್ವಾನ್ಸ್ ಕೊಟ್ಟಿದ್ದು ಮನೋಜ್, ಅದನ್ನು ಅವಳು ತೊಗೊಂಡೋಗಿದ್ದಾಳೆ, ಎಲ್ಲ ಸೇರಿ ಒಟ್ಟು 30 ಲಕ್ಷ ಕೊಡಬೇಕು ಅಂತ ಹೇಳ್ತಾಳೆ. ಆಗ ಛಾಯಾ, ಸರ್ ಇದೇನಿದು ಇವ್ರು ಹೀಗೆ ಹೇಳ್ತಿದ್ದಾರೆ ಅಂತ ಇನ್ಸ್ಪೆಕ್ಟರ್ಗೆ ಕೇಳ್ತಾಳೆ. ಆಗ ಅಲ್ಲೇ ಇರುವ ಇನ್ಸ್ಪೆಕ್ಟರ್, ನೋಡಮ್ಮ, ನೀವು ಅವ್ರ ಮನೆ ಅವರು ಕೊಟ್ಟಿರೋ ಅಡ್ವಾನ್ಸ್ ದುಡ್ಡನ್ನ ನೀವೇ ತೊಗೊಂಡು ಹೋಗಿದ್ದೀರಾ, ಹಾಗಾಗಿ ಅವ್ರ ದುಡ್ಡನ್ನ ಅವ್ರಿಗೆ ಕೊಟ್ಟು ನೀವು ಯಾವುದೇ ಪ್ರಾಬ್ಲಮ್ ಇಲ್ದೇ ಕೆನಡಾಗೆ ಹೋಗ್ಬೋದು ಅಂತ ಹೇಳ್ತಾರೆ. ಆಗ ಅಲ್ಲೇ ಇರುವ ಲಾಯರ್ಸ್, ಆಯಿತು ಸರ್, ಫಾರ್ಮಾಲಿಟೀಸ್ನೆಲ್ಲ ಕಂಪ್ಲೀಟ್ ಮಾಡಿ ಅಂತ ಹೇಳಿದಾಗ ಅಲ್ಲೇ ಇರುವ ಕಾನ್ಸ್ಟೇಬಲ್ ಕಡೆಯಿಂದ ಅವ್ರ ಫೈಲ್ನ ತರಿಸ್ಕೊಂಡು ಮನೋಜನ್ಗೆ ಸಾಹೇಬರು, ನೋಡಿ ನಮ್ಮ ದುಡ್ಡು ನಮ್ಗೆ ಬಂದಿದೆ, ನಾವು ಕಂಪ್ಲೇಂಟ್ನ ವಾಪಸ್ ತೊಗೊಳ್ತಾ ಇದ್ದೀವಿ ಅಂತ ಹೇಳಿ ಸೈನ್ ಮಾಡಿ ಅಂತ ಹೇಳಿದಾಗ ರೋಹಿಣಿ, ವೇಟ್ ಮಾಡಿ ಮನೋಜ್ ಸರ್, ಮೊದಲು ಅವಳಿಗೆ ದುಡ್ಡು ಕಳ್ಸೋಕೆ ಹೇಳಿ ಅಂತ ಹೇಳ್ತಾರೆ. ಆಗ ಛಾಯಾ ತನ್ನ ಫೋನಿಂದ ಮನೋಜನ ಅಕೌಂಟ್ಗೆ ದುಡ್ಡು ಟ್ರಾನ್ಸ್ಫರ್ ಮಾಡಿದಾಗ ರೋಹಿಣಿ ಹಾಗೂ ಮನೋಜ್ ಇಬ್ಬರು ದುಡ್ಡು ಬಂದಿದ್ದನ್ನ ಕನ್ಫರ್ಮ್ ಮಾಡಿಕೊಂಡು ಮನೋಜ್ ಸೈನ್ ಮಾಡ್ತಾನೆ. ಜೊತೆಗೆ ಇನ್ಸ್ಪೆಕ್ಟ್ರು ವಿಟ್ನೆಸ್ ಆಗಿ ರೋಹಿಣಿಗೂ ಸೈನ್ ಮಾಡೋಕ್ಕೆ ಹೇಳ್ತಾರೆ. ಆಗ ರೋಹಿಣಿನೂ ಸೈನ್ ಮಾಡ್ತಾಳೆ. ಹಾಗೆ ಛಾಯಾ ಕಡೆಯಿಂದನೂ ಸೈನ್ ಮಾಡಿಸ್ಕೋತಾರೆ. ಹಾಗೆ ನಿಮ್ಮ ಕಡೆ ವಿಟ್ನೆಸ್ ಸೈನ್ ಮಾಡಿ ಅಂತ ಕೇಳಿದಾಗ ಛಾಯಾ, ನನಗೆ ಯಾರು ಗೊತ್ತಿಲ್ಲ ಸರ್, ನನ್ನ ಕಡೆ ನನ್ನ ಲಾಯರೇ ಸೈನ್ ಮಾಡ್ತಾರೆ ಅಂತ ಹೇಳಿದಾಗ ಇನ್ಸ್ಪೆಕ್ಟ್ರು, ಹಾಗೆಲ್ಲ ಲಾಯರು ವಿಟ್ನೆಸ್ ಆಗಿ ಸೈನ್ ಮಾಡೋಕೆ ಬರಲ್ಲ, ಬೇರೆ ಯಾರಿದ್ರು ನೋಡಿ ಅಂತ ಹೇಳಿದಾಗ ಅಲ್ಲೇ ಇರುವ ಕಾನ್ಸ್ಟೇಬಲ್, ಸರ್ ಒಂದು ನಿಮಿಷ ಮೇಡಮ್, ನೀವು ಒಂದು ನಿಮಿಷ ಬನ್ನಿ ಅಂತ ಹೇಳಿ ಛಾಯನ್ನ ಕರ್ಕೊಂಡು ಹೊರಗಡೆ ಹೋಗಿ ಅಲ್ಲಿ ಸೂರ್ಯನ ಹುಡುಕ್ತಾ ಇರ್ತಾರೆ. ಆಗ ಸೂರ್ಯ ಕಾಣಿಸ್ಕೊಳ್ತಾನೆ. ಸೂರ್ಯ ಅಂತ ಕೂಗಿದಾಗ ಅಲ್ಲೇ ಇರುವ ಸೂರ್ಯ ಛಾಯನ್ನ ನೋಡಿ, ಮೇಡಮ್ ನೀವೇನಿಲ್ಲಿ ಯಾವ ಕೆಲಸದ ಮೇಲೆ ಬಂದಿದ್ದೀರಿ ಅಂತ ಕೇಳಿದಾಗ, ಒಂದು ಸಣ್ಣ ಕೆಲಸ ಇತ್ತು, ಸೆಟಲ್ಮೆಂಟ್ ಇತ್ತು, ಅದಕ್ಕೋಸ್ಕರ ಬಂದಿದ್ದೆ ಸೂರ್ಯ ಅವರೇ ಅಂತ ಹೇಳಿದಾಗ, ಓ ಲ್ಯಾಂಡ್ ವಿಷಯನಾ ಅಂತ ಕೇಳ್ತಾನೆ. ಆಗ ಅಲ್ಲಿರುವ ಕಾನ್ಸ್ಟೇಬಲ್, ಇಲ್ಲಪ್ಪ ಅವ್ರದ್ದು ಬೇರೆನೇ ಸೆಟಲ್ಮೆಂಟ್ ಇತ್ತು, ಅವ್ರಿಗೆ ವಿಟ್ನೆಸ್ ಆಗಿ ಒಂದು ಸೈನ್ ನೀನೇ ಹಾಕ್ಬಿಡಪ್ಪ ಅಂತ ಹೇಳಿದಾಗ, ಅಲ್ಲ ಸರ್ ಹಿಂದೆ ಮುಂದೆ ವಿಚಾರ ಗೊತ್ತಿಲ್ಲದೇ ನಾನು ಹೇಗೆ ಸೈನ್ ಮಾಡಲಿ, ಇದರಿಂದ ನನಗೆ ಮುಂದೆ ತೊಂದರೆ ಆದರೂ ಆಗ್ಬೋದು ಅಂತ ಸೂರ್ಯ ಕೇಳಿದಾಗ, ಅದೇನು ಹಾಗಾಗಲ್ಲ ಅಂತ ಹೇಳಿ ಕಾನ್ಸ್ಟೇಬಲ್ ಸೂರ್ಯನಿಂದ ಸೈನ್ ಮಾಡಿಸ್ಕೊತಾನೆ. ಆಗ ಛಾಯಾ, ಸೂರ್ಯ ಅವರೇ ಪ್ಲೀಸ್ ನಾನು ಅರ್ಜೆಂಟಲ್ಲಿದ್ದೀನಿ, ನನಗೆ ಇದೊಂದು ಹೆಲ್ಪ್ ಮಾಡಿ ಅಂತ ಹೇಳಿದಾಗ ಸೂರ್ಯ ಸೈನ್ ಮಾಡ್ತಾನೆ. ಆಗ ಮೀನಾ, ರೀ ಇದೆಲ್ಲ ಏನ್ರಿ ಅಂತ ಕೇಳ್ತಾಳೆ. ಆಗ ಸೂರ್ಯ, ಏನೂ ಆಗಲ್ಲ ಕಣೆ ಅಂತ ಹೇಳಿ ಈ ಕಡೆ ಟ್ರಾಫಿಕ್ ಪೊಲೀಸ್ಗೋಸ್ಕರ ಇಬ್ಬರು ವೇಟ್ ಮಾಡ್ತಾ ಇರ್ತಾರೆ. ಈ ಕಡೆ ಸೂರ್ಯನಿಂದ ಸೈನ್ ಮಾಡಿಸ್ಕೊಂಡಂಥ ಛಾಯಾ ಹಾಗೂ ಕಾನ್ಸ್ಟೇಬಲ್ ಒಳಗಡೆ ಬಂದು ಫೈಲ್ನ ಕೊಡ್ತಾರೆ. ಆಗ ಅಲ್ಲಿರೋ ಇನ್ಸ್ಪೆಕ್ಟರ್, ಕೇಸ್ ಕ್ಲೋಸ್ ಆಗಿದೆ, ನೀವಿನ್ನು ಹೊರಡ್ಬೋದು ಅಂತ ಹೇಳಿದಾಗ ರೋಹಿಣಿ, ಮನೋಜ್ ಹಾಗೂ ಛಾಯಾ ಅಲ್ಲಿಂದ ಹೊರಡ್ತಾ ಇರ್ತಾರೆ. ಆಗ ಛಾಯಾ ರೋಹಿಣಿಗೆ, ಮೋಸ ಮಾಡಿ ನನ್ನಿಂದ ದುಡ್ಡು ಕಿತ್ಕೊಂಡ್ರಲ್ಲ, ಇದರಿಂದ ನಿಮಗೆ ಒಳ್ಳೇದಾಗಂಗಿಲ್ಲ, ಇದಕ್ಕೆ ನೀವು ಒಂದಲ್ಲ ಒಂದಿನ ಬೆಲೆ ತೆತ್ತೆ ತರಬೇಕಾಗತ್ತೆ, ನಾನು ಸುಮ್ಮನೆ ಇರ್ತೀನಿ ಅನ್ಕೊಂಡಿದ್ದೀರಾ ಅಂತ ಹೇಳಿ ರೋಹಿಣಿಗೆ ವಾರ್ನ್ ಮಾಡ್ತಾ ಇರ್ತಾಳೆ. ಆಗ ರೋಹಿಣಿ, ಏಯ್ ಹೋಗಿ, ನಿನ್ನ ಕಡೆಯಿಂದ ಏನಾಗುತ್ತೆ ಅದು ನೀ ಮಾಡ್ಕೊ ಹೋಗು, ಇಲ್ಲಿ ಯಾರು ಹೆದರೋರಿಲ್ಲ ಅಂತ ಹೇಳಿದಾಗ ಎಲ್ಲರೂ ಅಲ್ಲಿಂದ ಹೊರಡ್ತಾರೆ. ಅದೇ ಸಮಯಕ್ಕೆ ಟ್ರಾಫಿಕ್ ಇನ್ಸ್ಪೆಕ್ಟ್ರು ಸ್ಟೇಷನ್ಗೆ ಬರ್ತಾರೆ. ಆಗ ಅವರನ್ನು ನೋಡಿದಂಥ ಸೂರ್ಯ, ಸರ್ ಹೀಗೆ ನೋ ಪಾರ್ಕಿಂಗಲ್ಲಿ ನಾವು ಗಾಡಿ ನಿಲ್ಲಿಸಿದ್ವಿ ಅಂತ ಹೇಳಿದಾಗ ಮಾತಾಡೋಣ ಬನ್ನಿ ಅಂತ ಹೇಳಿ ಇನ್ಸ್ಪೆಕ್ಟ್ರು ಒಳಗಡೆ ಕರ್ಕೊಂಡು ಹೋಗ್ತಾರೆ. ಆಗ ಸೂರ್ಯ ಮತ್ತು ಮೀನಾ ಅದಕ್ಕೆ ದಂಡ ಕಟ್ಟಿ ಗಾಡಿನ ಬಿಡಿಸ್ಕೊಂಡು ಬರ್ತಾರೆ. ಈ ಕಡೆ ದುಡ್ಡು ಬಂದಿರೋ ಖುಷಿಯಲ್ಲಿ ರೋಹಿಣಿ ಹಾಗೂ ಮನೋಜ್ ಐಸ್ ಕ್ರೀಮ್ ಪಾರ್ಲರ್ಗೆ ಬಂದು ಐಸ್ ಕ್ರೀಮ್ ತಿಂತಾ ಇರ್ತಾರೆ. ಆಗ ಮನೋಜ್, ರೋಹಿಣಿ ನೀನ್ ಕೈ ಕೊಡು ಅಂತ ಹೇಳಿದಾಗ, ಏನ್ ಮನೋಜ್ ಈಗ ಆಲ್ರೆಡಿ ಒಬ್ಳು ನಿಮ್ಗೆ ಕೈ ಕೊಟ್ಟಿದ್ದಾಳೆ, ಈಗ ನಾನು ಕೈ ಕೊಡ್ಬೇಕಾ ಅಂತ ಕೇಳಿದಾಗ, ಅಯ್ಯೋ ರೋಹಿಣಿ ಕೈ ಕೊಡು ಅಂತ ಹೇಳಿ ರೋಹಿಣಿ ಕೈಗೆ ಮುತ್ತು ಕೊಡ್ತಾನೆ. ಆಗ ರೋಹಿಣಿ ನಾಚ್ಕೊಂಡು, ಏನ್ ಮನೋಜ್ ಇದು ಪಬ್ಲಿಕ್ ಪ್ಲೇಸ್, ಎಲ್ಲರೂ ನೋಡ್ತಾ ಇದ್ದಾರೆ ಅಂತ ಹೇಳಿದಾಗ, ನಾನು ಕುರುಡ ಆಗ್ಬಿಟ್ಟಿದ್ದೀನಿ ರೋಹಿಣಿ, ನನ್ಗೆ ನಿನ್ ಬಿಟ್ರೆ ಯಾರು ಕಾಣ್ತಾನೆ ಇಲ್ಲ, ಇವತ್ತು ಎಷ್ಟು ಖುಷಿಯಾಗಿದ್ದೀನಿ ಅಂತ ಗೊತ್ತಾ, ನನ್ನ ಅಕೌಂಟಲ್ಲಿ 10 ಅಲ್ಲ 20 ಅಲ್ಲ 30 ಲಕ್ಷ ಇದೆ, ಇದೆಲ್ಲ ಆಗಿದ್ದು ನಿನ್ನಿಂದಾನೆ ಅಂತ ಹೇಳಿ ರೋಹಿಣಿನ ಹೊಗಳ್ತಾ ಇರ್ತಾನೆ. ಹಾಗೆ ನಡಿ ನಡಿ ಬೇಗ ನಡಿ, ಈ ದುಡ್ಡನ್ನೆಲ್ಲ ತಗೊಂಡೋಗಿ ಸೂರ್ಯನ ಮುಖಕ್ಕೆ ಒಗೆಯೋಣ ಅಂತ ಹೇಳಿದಾಗ ಅಲ್ಲೇ ಇರುವ ರೋಹಿಣಿ, ಸೂರ್ಯನ ಮುಖಕ್ಕ? ಹ್ಞೂ ಮತ್ತೆ ಅವನು ನನಗೆ ಕಮ್ಮಿ ಅವಮಾನ ಮಾಡಿದ್ದೀನಾ, ಏ ತಗೊಳ್ಳೋ ನಾಯಿ, ಈ ದುಡ್ಡು ತಗೊಂಡು ಸಾಯಿ, ನಾನು ಓದಿದ್ದೀನಿ, ಸಂಪಾದನೆ ಮಾಡಿದ್ದೀನಿ ಅಂತ ಹೇಳಿ ಅವನಿಗೆ ಗದರ್ಬೇಕು ಅಂತ ಹೇಳಿದಾಗ ರೋಹಿಣಿ ತಲೆ ಮೇಲೆ ಕೈ ಇಟ್ಕೊಂಡು, ಮನೋಜ್ ನೀವು ನಿಜವಾಗ್ಲೂ ಓದಿದ್ದೀರಾ ಅನ್ನೋದೇ ನನಗೆ ಅನುಮಾನ, ಏನಾದರೂ ದುಡ್ಡು ಕೊಟ್ಟು ಡಿಗ್ರಿ ಸರ್ಟಿಫಿಕೇಟ್ ತಗೊಂಡ್ರಾ ಹೇಗೆ ಅಂತ ಕೇಳಿದಾಗ, ಯಾಕೆ ರೋಹಿಣಿ ಹೀಗೆಲ್ಲ ಪ್ರಶ್ನೆ ಕೇಳ್ತಿದ್ಯಾ ಅಂತ ಹೇಳಿದಾಗ, ಮತ್ತೆ ಏನು ಮನೋಜ್, ನೀವು ಈ ದುಡ್ಡನ್ನೆಲ್ಲ ತಗೊಂಡೋಗಿ ಸೂರ್ಯನ್ ಕೊಟ್ಟರೆ ಅಬ್ಬಬ್ಬ ಅಂದರೆ ಏನಾಗುತ್ತೆ, ಅವನು ಆ ದುಡ್ಡನ್ನ ಎತ್ತಿಟ್ಕೊಂಡು ಮಾವನ ಕೈಲಿ ಕೊಡ್ತಾನೆ. ಆಗ ಮಾವ ದೊಡ್ಡ ಮನಸ್ಸು ಮಾಡಿ ಪಾಲ್ ಮಾಡಿದ್ರು ನಮಗೆ ಸಿಗೋದೆಷ್ಟು, ಬರೀ 10 ಲಕ್ಷ. ಆ ಬರೀ 10 ಲಕ್ಷ ತಗೊಂಡು ನೀವೇನು ಮಾಡ್ತೀರಾ ಅಂತ ಹೇಳಿದಾಗ, ಮತ್ತೆ ಏನು ಮಾಡೋದು ಅಂತ ಹೇಳಿ ಮನೋಜ್ ಕೇಳ್ತಾನೆ. ಆಗ ರೋಹಿಣಿ, ನೋಡಿ ಮೊದಲು ನೀವು ಈ ದುಡ್ಡಲ್ಲಿ ಕೆನಡಾಕ್ಕೆ ಹೋಗೋದನ್ನ ನೋಡ್ಕೊಳ್ಳಿ, ಉಳ್ದಿದ್ದ ದುಡ್ಡನ್ನ ನಾವಿಬ್ಬರು ಜಾಯಿಂಟ್ ಅಕೌಂಟ್ ಮಾಡಿ ಸೇವಿಂಗ್ ಮಾಡೋಣ, ಆಗ ನಮಗೆ ಕೆಲಸನೂ ಸಿಗುತ್ತೆ, ಜೊತೆಗೆ ನಮ್ಮ ಅಕೌಂಟಲ್ಲಿ ದುಡ್ಡು ಇರುತ್ತೆ ಅಂತ ಹೇಳಿದಾಗ, ಒಳ್ಳೆ ಐಡಿಯಾ ರೋಹಿಣಿ, ಹೆಂಡತಿ ನಿನ್ ಥರ ಇರಬೇಕು, ಗಂಡನ ಯಶಸ್ಸು ನಿನ್ನಂಥ ಹೆಂಡತಿಯಿಂದನೇ ಅಂತ ಹೊಗಳ್ತಾ ಇರುವಾಗ ರೋಹಿಣಿ ನಡೀರಿ ಏಜೆನ್ಸಿಗೆ ಹೋಗೋಣ ಅಂತ ಹೇಳ್ತಾಳೆ. ಆಗ ರೋಹಿಣಿ ಹಾಗೂ ಮನೋಜ ಇಬ್ರು ಏಜೆನ್ಸಿಗೆ ಬರ್ತಾರೆ. ಬಂದು ಮನೋಜ, ಸರ್ ನಾನು ಕೆನಡಾ ಕೆಲಸಕ್ಕೆ ಕೇಳಿದ್ನಲ್ಲ, ಸೆಲೆಕ್ಟ್ ಆಗಿದ್ದೆ, ದುಡ್ಡನ್ನ ಬ್ಯಾಂಕ್ ಕ್ಯಾಶ್ ಕೊಡಬೇಕಾ ಅಥವಾ ಚೆಕ್ ಥ್ರೂ ಕೊಡಬೇಕಾ ಅಂತ ಕೇಳಿದಾಗ, ನೀನು ಕ್ಯಾಶ್ ಕೊಟ್ಟರು ಈಗ ಕೆಲಸ ಆಗಲ್ಲಪ್ಪ, ಆಲ್ರೆಡಿ ಆ ಪ್ಲೇಸ್ಗೆ ಬೇರೆ ಯಾರೋ ಹುಡುಗ ಹೋಗಿದ್ದಾರ ಅಂತ ಹೇಳಿದಾಗ, ಸರ್ ಏನು ಹೇಳ್ತಿದ್ದೀರಾ ಅಂತ ಹೇಳಿ ಮನೋಜ್ ಕೇಳ್ತಾನೆ. ಹೌದಪ್ಪ, ಅವನು ಸರಿಯಾದ ಟೈಮ್ಗೆ ದುಡ್ಡು ತಂದು ಕೊಟ್ಟ, ಅದಕ್ಕೆ ಅವನು ಸೆಲೆಕ್ಟ್ ಆದ, ಬೇರೆ ಯಾವುದಾದ್ರೂ ಕಂಟ್ರಿಯಿಂದ ಇಂಟರ್ವ್ಯೂ ಬಂದರೆ ನಾನು ನಿಮಗೆ ಹೇಳ್ತೀನಿ ಅಂತ ಹೇಳ್ತಾನೆ. ಆಗ ರೋಹಿಣಿ, ಸರ್ ಮತ್ತೆ ಕೆನಡಾಕ್ಕೆ ಹೋಗೋಕೆ ಆಗೋದೇ ಇಲ್ವಾ ಅಂತ ಕೇಳಿದಾಗ, ಇಲ್ಲಮ್ಮ ಆ ದೇಶಕ್ಕೆ ಹೋಗೋಕ್ಕಾಗಲ್ಲ, ಬೇರೆ ಯಾವುದಾದ್ರೂ ದೇಶದಿಂದ ಇಂಟರ್ವ್ಯೂ ಬಂದರೆ ನಾನು ಹೇಳ್ತೀನಿ ಅಂತ ಹೇಳಿದಾಗ ಬೇಜಾರು ಮಾಡಿಕೊಂಡು ರೋಹಿಣಿ ಹಾಗೂ ಮನೋಜ್ ಅಲ್ಲಿಂದ ಹೊರಡ್ತಾರೆ. ಈ ಕಡೆ ಕೆಲಸ ಕಳ್ಕೊಂಡು ಬೇಜಾರಲ್ಲಿ ಮನೋಜ, ನೋಡ್ದ್ಯಾ ರೋಹಿಣಿ ನನ್ನ ನಸೀಬ್ ಹೇಗಿದೆ ಅಂತ, ಮೊದಲು ಕೆಲಸ ಇತ್ತು, ದುಡ್ಡಿರಲಿಲ್ಲ ಕೈಯಲ್ಲಿ, ಈಗ ದುಡ್ಡಿದೆ ಕೆಲಸನೇ ಇಲ್ಲ ಅಂತ ಹೇಳಿದಾಗ, ದುಡ್ಡಿದೆ ಅಲ್ಲ ಮನೋಜ್, ಯಾಕೆ ಅದೇ ಕೆಲಸ ಬೇಕು ಅಂತ ಹಠ ಮಾಡ್ತಿದ್ದೀರಾ, ಸ್ವಂತ ಬಿಸ್ನೆಸ್ ಮಾಡೋಣ ಅಂತ ಹೇಳ್ತಾಳೆ. ಆಗ ಸ್ವಂತ ಬಿಸ್ನೆಸ್ ಮಾಡಿದರೆ ಮನೆಯವ್ರಿಗೆಲ್ಲ ಅನುಮಾನ ಬರಲ್ವಾ ರೋಹಿಣಿ, ಇಷ್ಟು ದುಡ್ಡು ಎಲ್ಲಿಂದ ಬಂತು ಅಂತ ಕೇಳಿದ್ರೆ ಏನು ಹೇಳೋದು ಅಂತ ಹೇಳಿದಾಗ ರೋಹಿಣಿ, ನಮ್ಮ ತಂದೆ ಕೊಟ್ಟರು ಅಂತ ಹೇಳು ಅಂತ ಹೇಳ್ತಾಳೆ. ಆಗ ಮನೋಜ್, ಅಲ್ಲ ನಿಮ್ಮ ತಂದೆ ಒಳಗಿದ್ದಾರೆ, ಅವ್ರು ಕೊಟ್ಟರು ಅಂತ ಹೇಗೆ ಹೇಳೋದು ಅಂತ ಹೇಳಿದಾಗ, ಅಯ್ಯೋ ಅದನ್ನೆಲ್ಲ ನಾನು ಮ್ಯಾನೇಜ್ ಮಾಡ್ತೀನಿ, ನೀವೇನು ತಲೆ ಕೆಡಿಸ್ಕೋಬೇಡಿ, ನಾನೆಲ್ಲ ಮ್ಯಾನೇಜ್ ಮಾಡ್ತೀನಿ, ನೀವು ಗಲ್ಬಿಸ್ಕೆ ಮಾಡದೇ ಇದ್ದರೆ ಸಾಕು ಅಷ್ಟೇ ಅಂತ ಹೇಳಿ ಅಲ್ಲಿಂದ ಹೊರಟು ಮನೆಗೆ ಬರ್ತಾರೆ. ಈ ಕಡೆ ದುಡ್ಡು ಬಂದಿರೋ ಖುಷಿಯಲ್ಲಿ ರೋಹಿಣಿ ಹಾಗೂ ಮನೋಜ್ ಇಬ್ಬರು ಶಾಪಿಂಗ್ ಮುಗಿಸ್ಕೊಂಡು ಮನೆಗೆ ಬಂದು ಅಪ್ಪ ಅಮ್ಮ ಅಂತ ಕೂಗ್ತಾರೆ. ಆಗ ಮನೆಯವರೆಲ್ಲರೂ ಹಾಲಲ್ಲಿ ಸೇರ್ತಾರೆ. ಆಗ ಅಲ್ಲೇ ಇರುವ ರಂಗನಾಥ್ ಅವರು, ಏನಪ್ಪ ಏನೇನೋ ತಂದುಬಿಟ್ಟಿದ್ಯಾ ಅಂತ ಮನೋಜ್ನ ಕೇಳಿದಾಗ, ಹ್ಞೂ ಅಪ್ಪ ಇಬ್ಬರು ಶಾಪಿಂಗ್ ಹೋಗಿದ್ವಿ ಅಂತ ಹೇಳ್ತಾನೆ. ಆಗ ಶಾಂತಿ ಯಾವ ಖುಷಿಗೂ ಅಂತ ಕೇಳ್ತಾಳೆ. ಆಗ ಅಲ್ಲೇ ಇರುವ ರೋಹಿಣಿ, ಅತ್ತೆ ನಮ್ಮಪ್ಪ ಮಲೇಷಿಯಾದಿಂದ ನನಗೆ 15 ಲಕ್ಷ ದುಡ್ಡು ಕಳಿಸಿದ್ದಾರೆ ಅಂತ ಹೇಳಿದಾಗ ಶಾಂತಿ ಆಶ್ಚರ್ಯದಿಂದ ಬಾಯಿ ತಕೊಂಡು ನೋಡ್ತಾ ಇರ್ತಾಳೆ. ಆಗ ಅಲ್ಲೇ ಇರುವ ರಂಗನಾಥ್ ಅವರು, ಏ ಬಾಯಿ ಮುಚ್ಕೊಳ್ಳೆ, ನೊಣ ಗಿಣ ಹೋದವು ಅಂತ ಹೇಳ್ತಾ, ಅಮ್ಮ ನಿಮ್ಮಪ್ಪ ಜೈಲಲ್ಲಲ್ವಾ ಇರೋದು ಅಂತ ಕೇಳಿದಾಗ, ಹ್ಞೂ ಮಾವ, ಆದರೆ ನಮ್ಮಪ್ಪ ಮೊದಲೇ ಮಗಳಿಗೆ ಜೈಲಿಗೆ ಹೋಗೋಕ್ಕಿಂತ ಮುಂಚೆನೇ ದುಡ್ಡು ಕೊಡಬೇಕು ಅಂತ ಎತ್ತಿಟ್ಟಿದ್ರಂತೆ ಅಂತ ಹೇಳ್ತಾಳೆ. ಆಗ ಸೂರ್ಯ, ಹಾಗಿದ್ರೆ ನಿಮ್ಮಪ್ಪಂಗೆ ಮೊದಲೇ ಗೊತ್ತಿತ್ತಾ ಅವ್ರು ಜೈಲಿಗೆ ಹೋಗೋದು ಅಂತ ಹೇಳಿದಾಗ, ಎಲ್ಲರಿಗೂ ಆಶ್ಚರ್ಯ ಆಗುತ್ತೆ. ಆಗ ಅಲ್ಲೇ ಇರುವ ಶ್ರುತಿ ಇದು ಒಳ್ಳೆ ಪಾಯಿಂಟು ಅಂತ ಹೇಳ್ತಾಳೆ. ಆಗ ಸೂರ್ಯ thank you ಕಲ್ಚಪಡಿ ಅಲ್ಲ ಸೋನ್ ಪಾಪಡಿ ಅಂತ ಹೇಳ್ತಾ ಇರ್ತಾನೆ. ಆಗ ರೋಹಿಣಿಗೆ ಕೋಪ ಬಂದು, ಏನ್ರಿ ನಮ್ಮಪ್ಪ ನನಗೆ ದುಡ್ಡು ಕೊಟ್ಟರು ನಿಮ್ದೇನು ವಾದ ವಿವಾದ ಅಂತ ಹೇಳಿ ಸೂರ್ಯನಿಗೆ ಬೈತಾ ಇರ್ತಾಳೆ. ಆಗ ರವಿ, ಹೌದು ಅತ್ತಿಗೆ, ಹಾಗೆಲ್ಲ ಜೈಲಲ್ಲಿರೋರು ಹೇಗೆ ದುಡ್ಡು ಕಳ್ಸೋಕೆ ಸಾಧ್ಯ ಅಂತ ಹೇಳಿ ಪ್ರಶ್ನೆ ಮಾಡ್ತಿರುವಾಗ ಅಲ್ಲೇ, ಏನು ರವಿ ಅವರೇ ನೀವು ಸೂರ್ಯನ ರೀತಿ ಪ್ರಶ್ನೆ ಮಾಡ್ತಾ ಇದ್ದೀರಲ್ಲ, ನಮ್ಮಪ್ಪ ನಮ್ಮ ಮಾವನ ಕೈಯಲ್ಲಿ ದುಡ್ಡು ಕಳಿಸಿದ್ದಾರೆ ಅಂತ ಹೇಳ್ತಾಳೆ. ಆಗ ಸೂರ್ಯ, ಹಾಗಿದ್ರೆ ನಿಮ್ಮ ದಿನಕ್ಕೆ ದಿನಕ್ಕೆ ಸ್ವಾಮಿಗಳು ಅಲ್ವಾ ಹೇಳಿದ್ದು, ನಿಮ್ಮಪ್ಪ ಎಲ್ಲ ಕಳ್ಕೊಂಡು ಪಾಪರಾಗಿ ಜೈಲಿಗೆ ಹೋಗಿದ್ದಾರೆ, ಅವ್ರ ಆಸ್ತಿ ಪಾಸ್ತಿ ಎಲ್ಲ ಸೀಸ್ ಆಗಿದೆ ಅಂತ ಹೇಳಿದ್ದು ನಿಮ್ಮಪ್ಪನೇ ಅಲ್ವಾ? ಹಾಗಿದ್ರೆ ಅವ್ರ ಕೈಲಿ ಆ ದುಡ್ಡು ಅಷ್ಟೊಂದು ದೊಡ್ಡ ಅಮೌಂಟ್ನ ಕೊಟ್ಟಿದ್ರೆ ಅವರು ಅದನ್ನು ಹೇಳ್ಬೋದಿತ್ತಲ್ಲ ಅಂತ ಪ್ರಶ್ನೆ ಮಾಡಿದಾಗ ಆಗ ರೋಹಿಣಿಗೆ ಕೋಪ ಬಂದು, ಅವ್ರ ಪರಿಸ್ಥಿತಿ ಮನಸ್ಥಿತಿ ಹೇಗಿತ್ತೋ ಏನೋ, ಆ ಕ್ಷಣದಲ್ಲಿ ಅವರು ಗಾಬರಿಯಾಗಿದ್ದರು, ಪೊಲೀಸರು ಬೇರೆ ಅವ್ರ ಹಿಂದೆ ಬಿದ್ದುಬಿಟ್ಟಿದ್ರು, ಹಾಗಾಗಿ ಅವರು ಅವತ್ತು ನಮ್ಮ ಮನೆಗೆ ಬಂದು ಎಲ್ಲ ಮನೆ ಕಿಟಕಿ ಬಾಗಿಲುಗಳನ್ನ ಹಾಕ್ಸಿದ್ದು, ನಮ್ಮ ಫೋನೆಲ್ಲ ಎತ್ತಿಟ್ಟಿದ್ದು. ಅವ್ರಿಗೆ ಯಾವಾಗ ಸೇಫ್ ಅನ್ನಿಸ್ತೋ ಆವಾಗ ಅವರು ಈ ವಿಷಯನ ಹೇಳಿದ್ದಾರೆ, ಆವಾಗ ಯಾವಾಗ ದುಡ್ಡು ಕೊಡಿಸ್ಬೇಕು ಅಂತ ಅನ್ನಿಸ್ತೋ ಅದಕ್ಕೆ ಕೊಟ್ಟಿದ್ದಾರೆ ಅಂತ ಹೇಳ್ತಾಳೆ. ಆಗ ಅಲ್ಲೇ ಇರುವ ಶಾಂತಿ, ಹೋಗ್ಲಿ ಬಿಡಮ್ಮ, ಆ ಸೂರ್ಯನ ಮಾತಿಗೆ ಯಾಕೆ ನೀ ಇಷ್ಟೊಂದು ತಲೆ ಕೆಡ್ಸ್ಕೊಂತೀಯ, ಬಿಟ್ಟು ಹಾಕು ಅಂತ ಹೇಳ್ತಾಳೆ. ಆಗ ಮನೋಜ, ಹೇಗಮ್ಮ ಬಿಟ್ಟು ಹಾಕೋದು, ಈ ಓನ್ ಬ್ರದರ್ ಉದ್ಧಾರ ಆಗೋದೇ ಅವನ ಕಡೆಯಿಂದ ಸಹಿಸ್ಕೊಳಕ್ಕಾಗ್ತಿಲ್ಲ ಅಂತ ಹೇಳಿದಾಗ ಅಲ್ಲೇ ಇರುವ ಶಾಂತಿ, ಹೂನಪ್ಪ ಅವನಿಗೂ ಅವಳ ಅತ್ತೆ ಮನೆ ಕಡೆಯಿಂದ ದುಡ್ಡು ಬರ್ಲಿಲ್ವಲ್ಲ ಅನ್ನೋ ಹೊಟ್ಟೆ ಉರಿ ಅಷ್ಟೇ ಅಂತ ಹೇಳಿ ಶಾಂತಿ ಸೂರ್ಯನ ಬಗ್ಗೆ ಕೇವಲವಾಗಿ ಮಾತಾಡ್ತಾ ಇರ್ತಾಳೆ. ಆಗ ಶಾಂತಿ ರಂಗನಾಥ್ ಅವ್ರಿಗೆ, ನೋಡಿದ್ರಾ ನಮ್ಮ ರೋಹಿಣಿ ಉರುಳು ಸೇವೆ ಮಾಡೋಕ್ಕೆ ಶುರು ಮಾಡಿದಾಗಿಂದನೂ ಸುಖ ಹೇಗೆ ಉರುಳ್ಕೊಂಡು ಬರ್ತಾ ಇದೆ ಅಂತ ಹೇಳ್ತಾಳೆ. ಆಗ ಸೂರ್ಯ, ಹಾಗಿದ್ರೆ ನೀವು ವ್ರತ ಮಾಡ್ತಿರೋದು ಅವರಪ್ಪ ಜೈಲಿಂದ ಬರಲಿ ಅಂತ ಅಲ್ಲ, ದುಡ್ಡು ಬರಲಿ ಅಂತನಾ ಅಂತ ಹೇಳಿ ಪ್ರಶ್ನೆ ಮಾಡ್ತಾರೆ. ಆಗ ಶಾಂತಿ, ಏಯ್ ನೀನು ಸುಮ್ಮನೆ ಇರೋ ಅಂತ ಹೇಳಿ ಸೂರ್ಯನ ಬಾಯಿನ ಮುಚ್ಚಿಸ್ತಾಳೆ. ರೀ, ಆ ಸರ್ಕಲ್ ಮಾರಮ್ಮನ ಕೃಪೆ ತುಂಬ ದೊಡ್ಡದಿದೆ, ನಾನು ಅವಳ ಫ್ಯಾನ್ ಆಗಿ ಹೋಗ್ಬಿಟ್ಟೆ ಅಂತ ಹೇಳಿ ಶಾಂತಿ ದೇವ್ರನ್ನ ನೆನೆಸ್ಕೊಂಡು ಕೈ ಮುಗಿತಾಳೆ. ಆಗ ಸೂರ್ಯ ಕೈ ಮುಗಿತಾ, ಸ್ವಾಮಿಯೇ ಶರಣಮಯ್ಯಪ್ಪ, ನೀನು ವ್ರತ ಮಾಡಿದಕ್ಕೂ ನಮ್ಮಪ್ಪನ ದುಡ್ಡು ನಮ್ಮಪ್ಪಂಗೆ ಸೇರ್ತಲ್ಲ ಅಂತ ಹೇಳಿದಾಗ ಅಲ್ಲೇ ಇರುವ ಮನೋಜ, ಯಾರಪ್ಪನ ದುಡ್ಡು ಲೋ ಸೂರ್ಯ ಅಂತ ಕೇಳ್ತಾನೆ. ಆಗ ಸೂರ್ಯ, ನಮ್ಮಪ್ಪ ಅಲಿಯಾಸ್ ನಿಮ್ಮಪ್ಪ, ಯಾಕೆ ಅಪ್ಪನ ಹತ್ರ 27 ಲಕ್ಷ ಇಸ್ಕೊಂಡೋಗಿದ್ದು ನೆನಪು ಹಾರ್ಬಿಡ್ತಾ ಹೇಗೆ? ಸಕ್ಕರೆ ತಲೆ ಮೇಲೆ ಕಲ್ಲಿಟ್ಟಂಗೆ ಕೈ ಇಟ್ಟು ಆಣೆ ಮಾಡಿದೀಯಾ, ನೆನಪಿದೆಯಾ ಹೇಗೆ ಅಂತ ಹೇಳ್ತಿರುವಾಗ ಅಲ್ಲೇ ಇರುವ ಶಾಂತಿ, ನಿನಗೆ ಸ್ವಲ್ಪ ಸಮಾಧಾನ ಶಾಂತಿ ಅನ್ನೋದೇ ಇಲ್ಲ ನೋಡು ಅಂತ ಹೇಳಿ ಸೂರ್ಯನ ಬೈತಾ ಇರ್ತಾಳೆ. ಮೀನಾ ಸೊನ್ನೆ ಮಾಡಿ ಸೂರ್ಯನಿಗೆ ಸುಮ್ಮನಿರೋಕೆ ಹೇಳ್ತಾಳೆ. ಹಾಗೆ ಶಾಂತಿಗೆ, ಅತ್ತೆ ಬಡವನ ಕೈಲಿ ದುಡ್ಡನ್ನ ಕಿತ್ಕೊಂಡ್ರೆ ಭಗವಂತನಿಗೆ ಬಡ್ಡಿ ಕಟ್ಟಲೇಬೇಕು ಅಂತ ಹೇಳಿ ಶಾಂತಿಗೆ ಹೇಳಿದಾಗ ಎಲ್ಲರೂ ಮುಖ ಮುಖ ನೋಡ್ಕೊಳ್ತಾ ಇರ್ತಾರೆ. ಆಗ ಸೂರ್ಯ, ಲವ್ ಮನೋಜ, ಈಗ ತಂದಿರೋ 15 ಲಕ್ಷನ ಅಪ್ಪನ ಕೈಲಿ ಕೊಟ್ಬಿಡು, ಅದರಲ್ಲಿ ನಂದು ಪೆಂಗೆಂದು ಪಾಲಿದೆ, ಮಾತಾಡೋ ರವಿ ಅಂತ ಹೇಳಿ ರವಿಗೆ ಹೇಳಿದಾಗ, ಲೋ ಸೂರ್ಯ, ಅದು ಅವ್ರ ಮಾವ ಅವನು ಕೊಟ್ಟಿರೋ ದುಡ್ಡು ಕಣೋ, ಅದನ್ನು ನಾವೇಗೋ ಕೇಳೋದು ಅಂತ ಹೇಳಿದಾಗ ಅದು ಸರಿ ಅಂತ ಹೇಳಿ ಸೂರ್ಯ ಸುಮ್ಮನಿರ್ತಾನೆ. ಆಗ ಸೂರ್ಯ ರಂಗನಾಥ್ ಅವ್ರಿಗೆ, ಅಪ್ಪ ಅವನ ಕಡೆ ದುಡ್ಡು ಇಸ್ಕೊಂಡು ಎಲ್ಲ ಬ್ಯಾಂಕಲ್ಲಿ ಇಟ್ಬಿಡು, ಅದು ನಿನ್ನ ದುಡ್ಡಪ್ಪ ಅಂತ ಹೇಳಿದಾಗ ಅಲ್ಲೇ ಇರುವ ರಂಗನಾಥ್ ಅವರು, ನೋಡು ಸೂರ್ಯ, ಅವನು ತೊಗೊಂಡೋಗಿರೋ ನನ್ನ 27 ಲಕ್ಷ ಆ ದುಡ್ಡು ಆ ಹುಡುಗಿ ಕೊಟ್ಟಿದ್ದ, ಆ ದುಡ್ಡನ್ನೇನಾದರೂ ಆ ಹುಡುಗಿ ಕೊಟ್ಟಿದ್ರೆ ನಾನು ಅದನ್ನು ಇಸ್ಕೊಳ್ತಿದ್ದೆ ಅಂತ ಹೇಳಿದಾಗ ಅಲ್ಲೇ ಇರುವ ರೋಹಿಣಿ ಹಾಗೂ ಮನೋಜ ಇಬ್ಬರು ಮುಖ ಮುಖ ನೋಡ್ಕೋತಿರ್ತಾರೆ. ಆದರೆ ಈ ದುಡ್ಡನ್ನು ರೋಹಿಣಿಯವ್ರ ತಂದೆ ಮಗಳಿಗೋಸ್ಕರ ಕೊಟ್ಟಿದ್ದಾರೆ, ಅದರಲ್ಲಿ ನನ್ನ ಪಾಲಿಲ್ಲ, ಆ ದುಡ್ಡಿಗೆ ನಾನು ಆಸೆ ಪಡಬಾರ್ದು ಅಂತ ರಂಗನಾಥ್ ಅವರು ಹೇಳ್ತಾ ಇರ್ತಾರೆ. ಆಗ ಅಲ್ಲೇ ಇರೋ ಮನೋಜ, ಹ್ಞೂ ಅಪ್ಪ, ಈ ದುಡ್ಡಿಂದ ನಾನು ದುಡ್ದು ದೊಡ್ಡ ಬಿಸ್ನೆಸ್ನ ಸ್ಟಾರ್ಟ್ ಮಾಡಿ ದುಡ್ಡು ದುಡ್ದು ನಿನ್ನ ದುಡ್ಡನ್ನ ಕೊಟ್ಬಿಡ್ತೀನಿ ಅಂತ ಹೇಳಿದಾಗ ಎಲ್ಲರೂ ಮುಖ ಮುಖ ನೋಡ್ಕೋತಾರೆ. ಇಲ್ಲಿಗೆ ಆಸೆ ಧಾರಾವಾಹಿ ಇಂದಿನ ಸಂಚಿಕೆ ಮುಕ್ತಾಯವಾಗುತ್ತೆ. ಆಸೆ ಧಾರಾವಾಹಿಯನ್ನು ವಿವರವಾಗಿ ವೀಕ್ಷಿಸಲು ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆಗ್ತಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಹಾಗೆ comment ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡೋದನ್ನು ಮರಿಬೇಡಿ.